ದರ್ಶನ್ ಅವರ ಕಾಟೇರ ಸಿನಿಮಾ ನೋಡಿದರೆ ಅದರಲ್ಲಿ ಒಂದು ಸೀನ್ ಬರುತ್ತೆ, ಅಲ್ಲೆಲ್ಲ ಈ ಮೂಳೆಗಳನ್ನು ಬುರುಡೆಗಳನ್ನು ತುಂಬಿಟ್ಟಿರ್ತಾರೆ, ಅದನ್ನು ಒಬ್ಬಾಕೆ ಕಂಡು ಹಿಡಿತಾರೆ. ಅದು ಸಿನಿಮಾದ ದೃಶ್ಯ. ಅದನ್ನೇ ಜ್ಞಾಪಿಸುವಂಥ ರಿಯಲ್ ದೃಶ್ಯವನ್ನು ನಾವೀಗ ನಿಮಗೆ ತೋರಿಸ್ತೀವಿ. ತೋಟದ ಮನೆಯಲ್ಲಿ ಮಾನವರ ತಲೆಬುರುಡೆಗಳು ಪತ್ತೆಯಾಗಿವೆ. ಒಂದಲ್ಲ ಎರಡಲ್ಲ, ಇಪ್ಪತ್ತೈದಕ್ಕೂ ಹೆಚ್ಚು ತಲೆಬುರುಡೆಗಳು. ಜೋಗನಹಳ್ಳಿ ಗ್ರಾಮದ ತೋಟದ ಮನೆಯಲ್ಲಿ ಮಾಟ ಮಂತ್ರ ಮಾಡಿ ಏನಾದರೂ ಮಾಡಿದಾರಾ ಅಥವಾ ನಿಜಾಗ್ಲೂ ನಿಜವಾಗ್ಲೂ ಸಿಕ್ಕಿದೆಯಾ? ಏನಿದು? Ramanagar ತಾಲೂಕಿನ ಬಿಡದಿಯ ಜೋಗನಹಳ್ಳಿ ಗ್ರಾಮ, ಅಲ್ಲಿನ ತೋಟದ ಮನೆ. ಬಲರಾಮ್ ಎಂಬಾತನ ವಿರುದ್ಧ ಈಗ ಮಾಟ ಮಂತ್ರದ ಆರೋಪ ಕೇಳಿಬಂದಿದೆ. ರಾತ್ರಿ ವೇಳೆ ಸ್ಮಶಾನದಲ್ಲಿ ಈತ ಪೂಜೆ ಮಾಡ್ತಾ ಇದ್ದ ಬಲರಾಮ್ ಅನ್ನುವಂಥ ಮಾತು. ಸ್ಮಶಾನದಲ್ಲಿ ಪೂಜೆ ಮಾಡೋದನ್ನು ನೋಡಿ ಸ್ಥಳೀಯರು ದೂರು ಕೊಟ್ಟಿದ್ದಾರಂತೆ. ಸ್ಮಶಾನಕ್ಕೆ ಭೇಟಿ ಕೊಟ್ಟು ಪೊಲೀಸರಿಂದ ಪರಿಶೀಲನೆಯನ್ನು ಕೂಡ ಮಾಡಲಾಗಿದೆ. ನಿನ್ನೆ ಮೊನ್ನೆ ಏನು ಅಮಾವಾಸ್ಯೆ ಇತ್ತು, ಆ ಸಂದರ್ಭದಲ್ಲಿ ಈಗ ಬಲರಾಮ್ನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಆ ಇವು ನೋಡಿ ಬುರುಡೆಗಳು.
Makarand Nadkarni cycle retail shop ಮೂಲಕ ತಿಂಗಳಿಗೆ ಆರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ತೋಟದ ಮನೆಯಲ್ಲಿ ಮನುಷ್ಯರ ತಲೆಬುರುಡೆಗಳು, ಒಂದಾ ಎರಡ, ಓ ಕಪಾಲಗಳು ಕೂಡ ಇವೆ. ಬನ್ನಿ, ನಮ್ಮ ಪ್ರತಿನಿಧಿ ಸೈಯದ್ ಈಗ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸೈಯದ್, ಏನಿದು? ಯಾರು ಈ ವ್ಯಕ್ತಿ? ತೋಟದ ಮನೆಯಲ್ಲೇ ಪೂಜೆ ಮಾಡ್ತಾ ಇದ್ದಾರಾ ಅಥವಾ ಸ್ಮಶಾನದಲ್ಲಿ ಪೂಜೆ ಮಾಡ್ತಾ ಇದ್ದಾರಾ? ಏನು ಕತೆ ಇದು?
ರಂಗನಾಥ್, ಇದು ಬಹಳಷ್ಟು ದಿನಗಳಿಂದಲೂ ಕೂಡ ಏನು ಜೋಗನಹಳ್ಳಿ ಗ್ರಾಮದವರಿಗೂ ಒಂದು ಅನುಮಾನ ಇತ್ತು. ಒಬ್ಬ ವ್ಯಕ್ತಿ ಬಲರಾಮ್ ಅನ್ನುವಂಥವ್ರು ಏನಿದ್ದಾರೆ, ಮಧ್ಯರಾತ್ರಿ ಸ್ಮಶಾನದಲ್ಲಿ ಹೋಗಿ ಏನೋ ಪೂಜೆ ಮಾಡ್ತಾರೆ ಅನ್ನುವಂಥದ್ದು. ಸೊ ಮೊದಲು ಮೊದಲಿಗೆ ಅವ್ರ ಬಗ್ಗೆ ಏನು ಅಷ್ಟು ಅಂತಪರಿ ತಲೆ ಕೆಡಿಸ್ಕೊಳ್ಳೋದು ಗ್ರಾಮಸ್ಥರು ಏನಿದ್ದಾರೆ, ನಿನ್ನೆ ದೊಡ್ಡ ಮಟ್ಟದ ಒಂದು ಹೊಗೆ ಬರ್ತಾ ಇತ್ತು ಸ್ಮಶಾನದಲ್ಲಿ, ಏನಾಗ್ತಾ ಇದೆ ಅಂತ ಹೇಳಿ ಅಲ್ಲಿ ಹೋಗಿ ನೋಡಿದಾಗ ಕೆಲವೊಂದಿಷ್ಟು ದೊಡ್ಡ ದೊಡ್ಡ ತ್ರಿಶೂಲಗಳನ್ನ ಇಟ್ಕೊಂಡು ಮತ್ತೆ ತಲೆಬುರುಡೆಗಳನ್ನ ಇಟ್ಕೊಂಡು ಪೂಜೆ ಮಾಡ್ತಿದ್ದ ವ್ಯಕ್ತಿ. ಸೊ ಯಾಕೆ ಈಗ ಮಾಡ್ತಿದ್ದೀರಿ ಅಂತ ಕೇಳಿದಾಗ ಹೇಳಿರುವಂತ ಆನ್ಸರ್ ಏನಿದೆ ಅದು ಬಹಳಷ್ಟು ಅನುಮಾನಾಸ್ಪದವಾಗಿತ್ತು. ಸೊ ಹೀಗಾಗಿ ಪೊಲೀಸರಿಗೆ ಕರೆ ಮಾಡಿದಂತ ಸಾರ್ವಜನಿಕರೇನಿದ್ದಾರೆ, ಆ ವ್ಯಕ್ತಿಗೆ ಈಗಾಗಲೇ ಬಿಡದಿ ಪೊಲೀಸರಿಗೆ ಆ ವಶಕ್ಕೆ ಕೊಟ್ಟಿದ್ದಾರೆ. ಸೊ ಆ ವ್ಯಕ್ತಿ ಹೇಳುವಂಥದ್ದು ಏನಂತಂದ್ರೆ, ತಾತನ ಕಾಲದಿಂದಲೂ ಕೂಡ ನಾವು ತಲೆಬುರುಡೆಗಳನ್ನ ಸಂಗ್ರಹ ಮಾಡಿ ಪೂಜೆಯನ್ನ ಮಾಡ್ತೇವೆ, ಸ್ಮಶಾನದಲ್ಲಿ ಪೂಜೆ ಮಾಡೋದು ನಮ್ದು ವಾಡಿಕೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ರು. ಸೊ ಆ ಹೇಳಿರುವಂತ ಮಾತುಗಳಿದಾವೆ, ಎಲ್ಲೋ ಒಂದ್ ಕಡೆ ಬೇರೆ ರೀತಿಯಾದ ಇರೋ ಕಾರಣಕ್ಕೆ ಈಗ ಪೊಲೀಸರು ಬಲರಾಮನ ವಶಕ್ಕೆ ಪಡೆದು ಈಗಾಗಲೇ ವಶ ವಿಚಾರಣೆ ಮಾಡ್ತಿರುವಂತದ್ದು. ರಂಗನಾಥ್,
ಇಲ್ಲ ಪೂಜೆ ಮಾಡ್ತಿದ್ದು ಸ್ಮಶಾನದಲ್ಲ ಅಥವಾ ತೋಟದ ಮನೆಯಲ್ಲ?
ಪೂಜೆ ಮಾಡ್ತಿದ್ದದ್ದು ಸ್ಮಶಾನದಲ್ಲಿ. ಹಲವಾರು ದಿನಗಳಿಂದ ಕೂಡ ಪೂಜೆ ಸ್ಮಶಾನದಲ್ಲಿ ಮಾಡ್ತಾ ಇದ್ರು. ಯಾಕಾಗಿ ಸ್ಮಶಾನದಲ್ಲಿ ಪೂಜೆ ಮಾಡ್ತಾರೆ ಅಂತ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ಮಾಡಿದಾಗ ಆ ಮನೆ ಏನಿದೆ ಆ ತೋಟದ ಮನೆಗೆ ಹೋಗಿದ್ದಾರೆ.
ಹ್ಮ್
ಆ ತೋಟದ ಮನೆಗೆ ಹೋದಾಗ ಒಳಗಡೆ ಬಹಳಷ್ಟು ತಲೆಬುರುಡೆಗಳು ಮತ್ತು ಕೈಕಾಲುಗಳು, ಆಸ್ತಿ ಪಂಜರದ ಕೆಲವೊಂದಿಷ್ಟು ಬುರುಡೆಗಳು ನೋಡಿದ್ದಾರೆ.
ಅಲ್ಲ, ಈ ತೋಟದ ಮನೆ ಅವ್ರದ್ದೇನಾ?
ಹಾ, ಬಲರಾಮ್ ಅವ್ರಿಗೆ ಸೇರಿದಂತಹದೇ ತೋಟದ ಮನೆ.
Okay okay
ಅವ್ರದೇ ತೋಟದ ಮನೆಯಲ್ಲಿ ಇವೆಲ್ಲ ತಲೆಬುರುಡೆಗಳೆಲ್ಲವೂ ಕಂಡಿದ್ದಾವೆ. ಒಳಗಡೆ ಹೋಗಿದಾಗ ಎಲ್ಲ ಪರಿಶೀಲನೆ ಮಾಡಿದಾಗ ಊರೆಲ್ಲರೂ ಕೂಡ ಬಹಳ ದಿಗ್ಭ್ರಾಂತರಾಗಿದ್ದಾರೆ.
okay
ಯಾಕಾಗಿ ಈ ಮನುಷ್ಯ ಈ ತರ ಮಾಡ್ತಾ ಇದ್ದಾನೆ ಅಂತ ಕೂಡ shock ಆಗಿದ್ದಾರೆ.
yes
ಯಾಕಂದ್ರೆ ಅವರ ಪೂರ್ವಜರ ತಲೆಬುರುಡೆಗಳು ಅಲ್ಲಿ ಇರಬಹುದು ಅನ್ನುವಂಥದ್ದು ಕೂಡ ಗ್ರಾಮಸ್ಥರ ಅನುಮಾನ.
ಓಕೆ ಓಕೆ ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.